ಸರ್, ಇವಾಗ ಬಳ್ಳಾರಿ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತದೆ. ಅವ್ರ ಗನ್ಮ್ಯಾನ್ಗಳೇ ಈಗ ಶೂಟೌಟ್ ಮಾಡಿದ್ದಾರೆ ಅಂತೇಳಿ ನೆನ್ನೆ ಜನಾರ್ದನ್ ರೆಡ್ಡಿ ಎಲ್ಲ ವಿಡಿಯೋ.
ನಾನು ಒಂದು ಮಾತು ಹೇಳ್ತೀನಿ, ಜನಾರ್ದನ್ ರೆಡ್ಡಿ ಅವರು ಭಾಳ ಬುದ್ಧಿವಂತರಿದ್ದಾರೆ, ಅವ್ರ ಮಾತೆಲ್ಲ ನೋಡ್ತಾ ಇದ್ದೀವಿ ನಾವು. ಯಾರಾದರೂ ಒಬ್ಬ ಕಾರ್ಯಕರ್ತನ, ನಮ್ಮ ಕಾರ್ಯಕರ್ತರಿಗೆ ನಾವೇ ಅವ್ರನ್ನ ಹತ ಮಾಡ್ತಕ್ಕಂಥ ಕೆಲಸ ಮಾಡ್ತೀವ? ಸುಮ್ಮನೆ ಇದು ಅಪಪ್ರಚಾರ ಅಷ್ಟೇ. ಯಾರಿಗೋ ಆ ಸಂದರ್ಭದಲ್ಲಿ ಈಗ ಅವರು ದೊಣ್ಣೆ ಖಾರದ ಪುಡಿ ಎಲ್ಲ ತಂದಾಗ ಅವರು ರಕ್ಷಣೆಗೋಸ್ಕರ ಗುಂಡು ಹಾರಿಸಿರ್ಬೋದು. ಗುಂಡು ಹಾರಿಸಿದಾಗ ನ್ಯಾಚುರಲಿ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಿ ಅವನಿಗೆ ತೊಂದರೆ ಆಗಿರ್ಬೋದು. ಇನ್ನೂ ಕೂಡ ತನಿಖೆ ಹಂತದಲ್ಲಿದೆ, ಅದು ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಆದರೆ ಅದನ್ನು ಎತ್ಕಡ್ತಕ್ಕಂಥ ಕೆಲಸ ಜನಾರ್ದನ್ ರೆಡ್ಡಿ ಅವ್ರು ಮಾಡಬಾರ್ದು. ಜನಾರ್ದನ್ ರೆಡ್ಡಿ ಅವರು ಈಗ ನಾನು ಮಾಗಡಿ ಕ್ಷೇತ್ರದಲ್ಲಿ ನಾನು ಕಾರ್ಯಕ್ರಮ ಮಾಡ್ತಾ ಇರ್ತೀನಿ, ನಮ್ಮ ವಿರೋಧಿಗಳು ಬಂದು ನಿಂತ್ಕೊಂಡು ದೊಣ್ಣೆ ಖಾರದ ಪುಡಿ ನಿಂತ್ಕೊಂಡ್ರೆ ಏನಾಯ್ತದೆ ವಾತಾವರಣ? ಆ ರೀತಿ ಆಗಿದೆ ಅಲ್ಲಿ. ಇವ್ರೇನೋ ಕಾರ್ಯಕ್ರಮ ಮಾಡ್ಕೋತಿದ್ರು, ಅವ್ರ ಮನೆ ಒಳಗಡೆ ಸೇರ್ಕೋಬೇಕಾಗಿತ್ತು. ನಾಳೆ ಅವ್ರಿಗೆ ಅಧಿಕಾರಕ್ಕೆ ಬಂದಾಗ ಅವ್ರು ಮಾಡಿ ತೋರಿಸ್ಬೇಕಾಗಿತ್ತು. ಈಗ ನಮ್ಮ MLA ಇದಾರಲ್ಲಿ, ಅವ್ರು ಕಾರ್ಯಕ್ರಮ ಮಾಡ್ತಾವ್ರೆ, ವಾಲ್ಮೀಕಿ ಜಯಂತಿ ಮಾಡ್ತಾವ್ರೆ, ಇವ್ರು ಯಾಕೆ ಆಚೆ ಬಂದರು? ಅವ್ರ ಮನೆ ಒಳಗೆ ಹೋಗಿ ಅವ್ರ ಮನೆ ಕೋಣೆ ಮನೆಗೆ ಹೋಗಿ ಏನೋ ಪೋಸ್ಟರ್ ಹಾಕವ್ರೆ ಇವರು, ರೋಡಲ್ಲಿ ಹಾಕೊಂಡು ಹೋಗೋರು ನ್ಯಾಚುರಲ್. ಈಗ ನನ್ನ ಕಚೆ ನನ್ನ ಮನೆ ಮುಂದೆನೆ ನಮ್ಮ ವಿರೋಧಿಗಳದ್ದು ಪೋಸ್ಟರ್ಗಳಾಗ್ತಾರೆ, ನಾವೇನು ಕಿತ್ತಾರ್ದು ಹಾಕ್ಬಿಡಕ್ಕಾಯ್ತದ ಅದನ್ನ? ಅದನ್ನ ಮಾಡದೆ ಸುಮ್ಮನೆ ಅನವಶ್ಯವಾಗಿ ಗೊಂದಲ ಕ್ರಿಯೇಟ್ ಮಾಡಿದಂಥವ್ರು ಜನಾರ್ದನ್ ರೆಡ್ಡಿ. ಈ ಒಂದು ಆಗಿರ್ತಕ್ಕಂಥ ಘಟನೆಗೆ ಜನಾರ್ದನ್ ರೆಡ್ಡಿ ಅವರೇ ನೇರ ಹೊಣೆ ಅಂತೇಳಿ ನಾನು ವೈಯಕ್ತಿಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವ್ರು ಗೌರವವಾಗಿ ಅವರು ಅವರ ಅನುಯಾಯಿಗಳು ಮನೇಲಿ ಇದ್ದಿದ್ರೆ ಈ ಘಟನೆ ಆಯ್ತಿರ್ಲಿಲ್ಲ. ಏನೋ ಕಾರ್ಯಕ್ರಮ ಒಂದ್ ದಿವಸ ಎರಡು ದಿವಸ ಕುಣ್ಕೊಳ್ಳೋರು ಹೋಗೋರು, ನಾಳೆ ಜನ ತೀರ್ಮಾನ ಮಾಡಿದ್ಮೇಲೆ ಇವ್ರಿಗೆ ಅಧಿಕಾರ, ಇವ್ರೇನೋ ಮಾಡ್ಬೋದಾಗಿತ್ತಲ್ವಾ? ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಬೆಂಕಿ ಹಾಕ್ಬೇಕು ಅಂತೇಳಿ ಬಹುಶಃ ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಗೆ ಇಷ್ಟು ದಿವಸ ಬಂದಿರಲ್ಲ, ನೆಮ್ಮದಿಯಾಗಿದ್ದು ಬಳ್ಳಾರಿ ಈಗ ಬಂದವರೇ ಇನ್ನು ಮುಂದೆ ಹತ್ಕೊಂಡು ಉರಿತದೆ ಅಷ್ಟೇ.
ಸರಿ, ಕೋಟೆ ಕಾಮಗಾರಿ ಯಾವಾಗ ನಡೆಯುತ್ತೆ ಸರ್? ಈ ತಿಂಗಳು
ಶುರು ಆಯಿತು ಟೆಂಡರ್, ವರ್ಕ್ ಆರ್ಡರ್ ತಗೊಂತವ್ರೆ ಅವರು. 15ನೇ ತಾರೀಕು ಆದ್ಮೇಲೆ ಶುರು ಮಾಡ್ತಾರೆ. ಕಾಂಟ್ರಾಕ್ಟರ್ ಫಿಕ್ಸ್ ಆಗಿದೆ, ಈಗ ವರ್ಕ್ ಆರ್ಡರ್ ಕೊಡ್ತಾರೆ. ನಾಳೆ ನಾಳಿದ್ರೆಲ್ಲ ವರ್ಕ್ ಆರ್ಡರ್ ಕೊಡ್ತಾ ಇದ್ದಾರೆ. ವರ್ಕ್ ಆರ್ಡರ್ ಕೊಟ್ಮೇಲೆ ಇನ್ನೊಂದು ವಾರದಲ್ಲಿ ಶುರು ಮಾಡ್ತಾರೆ.
ಹೇಮಾವತಿ ಪೂಜೆ.
ಹೇಮಾವತಿದು ಇನ್ನೂ ಕೂಡ ಅದು ಪ್ರಥಮ ಹಂತದಲ್ಲಿ ನಡೀತಾ ಇದೆ. ಅದೆಲ್ಲನೂ ಕೂಡ ಎಲ್ಲ ಟೆಸ್ಟ್ ಮಾಡ್ತಾವ್ರೆ ಎಲ್ಲೆಲ್ಲಿ ಏನು ಅಂತೇಳಿ. ಅದರಿಂದ ಅದೆಲ್ಲ ಮುಗಿದ ಮೇಲೆ ಪೂಜೆ ಮಾಡ್ತೀವಿ.
ವೈಜೆಗುಡ್ಡೆಯಿಂದ ಚಕ್ರಬಾವಿ ಕೆರೆಗಳು ತುಂಬಿಸೋದು sir.
ಅದು ಮಂಜೂರಾಗಿದೆ, ಅದು ಟೆಂಡರ್ ಕೂಡ ಆಗಿದೆ. ಒಂದು ಮುಖ್ಯಮಂತ್ರಿಗಳ ಸಿಗ್ನೇಚರ್ ಆಗಬೇಕು, ಅದಾದಮೇಲೆ ಕಾರ್ಯಕ್ರಮ ಮಾಡ್ತೀವಿ. ಚಕ್ರಬಾವಿಯಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅದನ್ನು. ಚಕ್ರಬಾವಿ, ಅಗಲಕೋಟೆ, ಮಠದಪಾಳ್ಯ, ಆ ಕಡೆ ಕಲ್ದೇವನಹಳ್ಳಿ, ಈ ಕಡೆ ಚಿಟ್ನಹಳ್ಳಿ, ಗೆಜ್ಗಾರ್ಗುಪ್ಪೆ, ಈ ಕಡೆ ಎಲ್ಲ ಕಡೆ ನೀರು ತುಂಬತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತೀವಿ. ಶೀಘ್ರದಲ್ಲೇ ಕೊಡ್ತೀವಿ ಅದನ್ನು. ಇನ್ನೊಂದು ತಿಂಗಳೊಳಗಡೆ ಅದನ್ನು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ.
Thank you sir.